ಮೋದಿನೇ ಮಾಡಬೇಕು, ಅಮಿತ್ ಶಾ ಅವ್ರು ಮಾಡಬೇಕು, ಜೆ ಪಿ ನಡ್ಡಾ ಅವ್ರು ಮಾಡಬೇಕು. ಮೋದಿನೇ ಮಾಡಬೇಕು, ಅಮಿತ್ ಶಾ ಅವ್ರು ಮಾಡಬೇಕು, ಜೆ ಪಿ ನಡ್ಡಾ ಅವ್ರು ಮಾಡಬೇಕು. ಅಲ್ಲ, ಅದು ನಮ್ಮ ಇದಕ್ಕೆ ಮೀರಿದ್ದು.
ಅಲ್ಲ, ಪಕ್ಷದ ಒಳಗೂ ನಡೀತಾ ಇದೆ ಆಂತರಿಕವಾಗಿ ಬೆಳವಣಿಗೆ.
ಆದರೆ ಎಲ್ಲ ಒಂದು ಇಲ್ಲ, ನಮ್ಮ ತನಕ
ಸೆವೆಂಟಿ ಫೈವ್ ಅವ್ರನ್ನು ಕೂಡ ಕೆಳಗಿಳಿಸ್ತಾರೆ.
ಗೊತ್ತಿಲ್ಲ. ಆ ಥರ ನಿರ್ಧಾರ ಮಾಡಿದರೆ ಮೋದಿನೇ ಮಾಡಬೇಕು, ಅಮಿತ್ ಶಾ ಅವ್ರು ಮಾಡಬೇಕು, ಜೆ ಪಿ ನಡ್ಡಾ ಅವ್ರು ಮಾಡಬೇಕು.
ಆದರೂ ಅಂದಾಜು
ನಮ್ಮ ಸಂಘದ ಪ್ರಮುಖರು ತೀರ್ಮಾನ ಆಗಿದ್ರೆ ಗೊತ್ತಿಲ್ಲ. ಆದರೆ ಆ ಥರದ್ದು ಆ ಲೆವೆಲಿಗೆ ನಮ್ಮ ತನಕ ಬಂದಿರಲ್ಲ.
ಯಾಕಂದ್ರೆ ದೇಶದ ಜನ ಮೋದಿ ನೋಡಿ ಬಿಜೆಪಿಗೆ ಮತ ಹಾಕಿರ್ತಾರೆ.
ಅಲ್ಲ, ಹೇಗೇನಂದರೆ
ಬಹಿರಂಗ ನಿಲ್ಲಿಸೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು.
ಅಲ್ಲ, ಗೊತ್ತಿಲ್ಲ, ಅದು ನಮ್ಮ ತನಕ ಇನ್ನೂ ಬಂದಿಲ್ಲ. ಆದರೆ ಸುದ್ದಿ ಇರುವಂಥದ್ದು ಭಾರತೀಯ ಜನತಾ ಪಾರ್ಟಿ ಅನೇಕ ನಾಯಕರುಗಳನ್ನ ತಯಾರು ಮಾಡಿದ್ದಾರೆ. ಅಟಲ್ಜಿ ಅಡ್ವಾಣಿಯವರು ಇದ್ದಾಗ ಅವ್ರು ಬಿಟ್ಟರೆ ಇನ್ಯಾರು ಅಂತಿದ್ವಿ. ಆಯಿತು, ಉಮಾಭಾರತಿಯವ್ರನ್ನ ಪಕ್ಷದಿಂದ ಹೊರಗಾಕಿದಾಗ ಅವ್ರನ್ನ ಯಾರಪ್ಪ ರೀಪ್ಲೇಸ್ ಮಾಡ್ತಾರೆ ಅಂತಿತ್ತು. ಶಿವರಾಜ್ ಸಿಂಗ್ ಚೌಹಾಣ್ ಅಂತವ್ರನ್ನ ಹುಡುಕಿ ತಂದರು. ಗುಜರಾತಲ್ಲಿ ಕೇಶುಭಾಯಿ ಪಟೇಲ್ ಇಲ್ಲದಾಗ ಯಾರು ಅಂದ್ರೆ ಇದೇ ನರೇಂದ್ರ ಮೋದಿನ ಹಾಕಿದ್ರು. ಹಾಗಾಗಿ ಪಕ್ಷದಲ್ಲಿ ಆ ಥರದ ನಾಯಕತ್ವ ಗುರುಸುತ್ತಾ
ಅಲ್ಲ, ಅದೇ ಮೋದಿಯವ್ರ ಸ್ಥಾನ ತುಂಬುವಂಥ ನಾಯಕರು ಇದ್ದಾರ ಅಂತ
ಪರ್ಯಾಯ ನಾಯಕರು ಇದ್ದಾರೆ ಅಂತೀರಾ? ಇದೆ.
ಹೇ ಭಾರತೀಯ ಜನತಾ ಪಾರ್ಟಿಲಿ ಇದ್ದಾರೆ. ಆದರೆ ಈ ರೀತಿಯ ನಾಯಕ ಇದ್ದಾಗ ಇದಕ್ಕೆ ಇನ್ನು ನಾವು ಏನು ಬೇರೆ ಇದು ಕಟ್ಟೋಕ್ಕಾಗಲ್ಲ.
ಜಗತ್ತಿನ ಮೆಚ್ಚುವಂಥ
ನನ್ನ ಹಂತದಲ್ಲಿ ಇದು ಗೊತ್ತಾಗ್ತಿಲ್ಲ.
ಈಗ ಪಕ್ಷದ ಒಳೊಳಗೆ ಇದು ಆಂತರಿಕವಾಗಿ ನಡೀತಾ ಇದೆ ಅಂತ ಆರ್ ಎಸ್ ಎಸ್.
ಇಲ್ಲ, ಗೊತ್ತಾಗ್ತಿಲ್ಲ, ನಮ್ಮ ಗಮನಕ್ಕೆ ಇನ್ನೂ ಬಂದೇ ಇಲ್ಲ ಸರ್ ಅದು.
ಮೋದಿಯವ್ರ ಸಮರ್ಥ, ಅವ್ರಿಗೆ ಅವ್ರ ಸ್ಥಾನ ತುಂಬಕ್ಕೆ ಸಮರ್ಥ ನಾಯಕ ಯಾರಿರ್ಬೋದು ಸರ್?
ಏ ಗೊತ್ತಿಲ್ಲ,
ಹಾಂ,
ಈ ಹಂತದಲ್ಲಿ ಬೇಡ.
Okay okay.
Thank you ಎಲ್ರಿಗೂ, ಧನ್ಯವಾದ ಧನ್ಯವಾದ, thank you ಅಣ್ಣ.